ಮಿಂಚ ನಮ ಶಿವಗ ಬಿರದಿಲ ಮಳೆಯ ಬಂದ ಕಡ ಕಡಲ ಸಿಡಲ ಮಿಂಚ ನಮ ಶಿವಗ ಬಿರದಿಲ ಮಳೆಯ ಬಂದ ಸರ್ವಗ್ರಣಿ ತೆಳಗ ದರಿಯೋಳು ಮಳಿರಾಜ ಸರ್ವೆಲ್ಲ ಆನಂದವ. ಸರ್ವಗ್ರಣಿ ತೆಳಗ ಮಳೆಯೊಳು ಮಳಿರಾಜ ಸರ್ವೆಲ್ಲ ಆನಂದವ. ಹಾದಿಗಂದರು ಹಾಕಿ ನಮ್ಮ ಶಿವಗ ತೋರಣ ಕಟ್ಟಿ ಹಾದಿಗಂದರು ಹಾಕಿ ನಮ್ಮ ಶಿವಗ ಮುಗಲಿಗೆ ತೋರಣ ಕಟ್ಟಿ ಮೂರ ಲೋಕದ ಶಿವ ಮದುವೆಗೋತಾನೆಂದು ನೂರು ಜನರೆಲ್ಲ ನೋಡು ಬಂದರ.
ಮುಗುಲಿಗೆ
ಮೂರ ಲೋಕದ ಶಿವ ಮದುವೆಗೋತಾನೆಂದು ನೂರು ಜನರೆಲ್ಲ ನೋಡು ಬಂದರ. ಹಸರ ಹಲಗಂಬ ನಮ್ಮ ಶಿವಗ ಹನ್ನೊಂದ ಏಳ ಕಳಸ. ಹಸರ ಹಲಗಂಬ ನಮ್ಮ ಶಿವಗ ಹನ್ನೊಂದ ಏಳ ಕಳಸ. ಹಂದೂರುದಾಗ ಹೊಕ್ಕ ಮುತ್ತೈದೇರು ತಂದಾರ ಬಾಸಿಂಗವ. ಹಂದೂರುದಾಗ ಹೊಕ್ಕ ಮುತ್ತೈದೇರು ತಂದಾರ ಬಾಸಿಂಗವ. ಹಸರ ಹಾಲಗಂಬ ನಮ್ಮ ಶಿವಗ ಇಪ್ಪತ್ತ ಏಳ ಕಳಸ. ಹಸರ ಹಾಲಗಂಬ ನಮ್ಮ ಶಿವಗ ಇಪ್ಪತ್ತ ಏಳ ಕಳಸ. ಚಾಪೂರುದಾಗ ಹೊಕ್ಕ ಮುತ್ತೈದೇರು ತಂದಾರ ಹಿರಣ್ಯವ.
ಚಪೂರು
ಊರಾಗ ಹೊಕ್ಕ ಮುತ್ತೈದೇರು ತಂದಾರ ಹಿರಣ್ಯವ. ಬಣ್ಣದ ಗೊಂಗಡಿ ಮೇಲೆ ನಮ್ಮ ಶಿವಗ ರನ್ನದ ಸಖಿ ಬರದು. ಬಣ್ಣದ ಗೊಂಗಡಿ ಮೇಲೆ ನಮ್ಮ ಶಿವಗ ರನ್ನದ ಸಖಿ ಬರದು. ಎಡದಲ್ಲಿ ಪಾರ್ವತ ದೇವಿ ಕನ್ನಿ ಮೂರು ತಿನಾದಳ. ಎಡದಲ್ಲಿ ಪಾರ್ವತ ದೇವಿ ಕನ್ನಿ ಮೂರು ತಿನಾದಳ.
ಬಣ್ಣದ ಅಂಗಡಿ ಮೇಲೆ
ನಮ್ಮ ಶಿವಗ ಮುತ್ತಿನ ಸಖಿ ಬರದು. ಬಣ್ಣದ ಗೊಂಗಡಿ ಮೇಲೆ ನಮ್ಮ ಶಿವಗ ಮುತ್ತಿನ ಸಖಿ ಬರದು. ಎಡದಲ್ಲಿ ಪಾರ್ವತ ದೇವಿ ಕನ್ನಿ ಮೂರು ತಿನಾದಳ. ಎಡದಲ್ಲಿ ಪಾರ್ವತ ದೇವಿ ಕನ್ನಿ ಮೂರು ತಿನಾದಳ. ನಾಗೋಲಿ ನಾಗತಿರಲಿ ವನದನ್ನ ಕೋಗಿಲಿ ಕೂಗತಿರಲಿ. ನಾಗೋಲಿ ನಾಗತಿರಲಿ ವನದನ್ನ ಕೋಗಿಲಿ ಕೂಗತಿರಲಿ. ನಮ್ಮ ಶಿವನಿಗೆ ಕಟ್ಟಿದ ಕಂಕಣ ಬ್ಯಾಗನ ಸೈಲಾಗಲೇ. ನಮ್ಮ ಶಿವನಿಗೆ ಕಟ್ಟಿದ ಕಂಕಣ ಬ್ಯಾಗನ ಸೈಲಾಗಲೇ. ಇಲ್ಲಿಗೆ ಹಾಕಿದೆ.